ಶ್ರೀರಾಮನ ಉತ್ಸವ ಸಡಗರ ಸಂಭ್ರಮ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ನದಾಫ್. ಧಾರವಾಡ ನಗರದಲ್ಲಿ ಹಿಂದೂ ಸಮಾಜದ ಪ್ರತಿಯೊಬ್ಬರೂ ಮನೆಯ ಮುಂದೆ ಬಣ್ಣ ಬಣ್ಣದ ಅಲಂಕಾರದ ರಂಗೋಲಿ ಮತ್ತು ದೀಪವನ್ನು ಹಚ್ಚಿ ಮಹಿಳೆಯರು, ಚಿಕ್ಕ ಮಕ್ಕಳು ಹಾಗೂ ಇನ್ನಿತರರು ಶ್ರೀರಾಮನ ಉತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. siddarood ಕಾಲೋನಿಯ ನಾಗರಿಕ ಹಿತವರ್ತಕ ಸಂಘದ ವತಿಯಿಂದ ಚಿಕ್ಕ ಮಕ್ಕಳ ವೇಷಭೂಷಣ, ಮಹಿಳೆಯರು ವಿವಿಧ ಜಾನಪದ ಕಾರ್ಯಕ್ರಮವನ್ನು ಆಯೋಜಿಸಿ ಆಚರಿಸಲಾಗುತ್ತಿದೆ ಎಂದು ನಾಗರಿಕ ಹಿತವರ್ತಕ ಸಂಘದ ಅಧ್ಯಕ್ಷರಾದ ಆರ್ ಎಸ್ ಬಾಳನಗೌಡರ್ ಹೇಳಿದರು. ನಾಗರಿಕ ಹಿತವರ್ತಕ ಸಂಘದ ಪದಾಧಿಕಾರಿಗಳು ಹಾಗೂ ನೂರಾರು ಜನರು ಶ್ರೀರಾಮನ ಉತ್ಸವ ಸಂಭ್ರಮಿಸಿದರು.
नारायणं जानकी वल्लभं। कौन कहते हैं भगवान आते नहीं, कौन कहते हैं भगवान आते नहीं, तुम मीरा के जैसे बुलाते नहीं, तुम मीरा के जैसे बुलाते नहीं। अच्युतं केशवं कृष्ण दामोदरम्, अच्युतं केशवं कृष्ण दामोदरं, रामनारायणं जानकी वल्लभं, रामनारायणं जानकी वल्लभं।
ಜನವರಿ ಇಪ್ಪತ್ತ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಯೋಧ್ಯೆಯಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ನಮ್ಮ siddarood ಕಾಲೋನಿಯ ವತಿಯಿಂದ ಇವತ್ತು ramotsava ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ ಹಮ್ಮಿಕೊಂಡಿದ್ದು, ಅದರ ಪ್ರಕಾರ ಎಲ್ಲ ಗುರು ಹಿರಿಯರು, ಹೆಣ್ಣು ಮಕ್ಕಳು ಮತ್ತು ಎಲ್ಲ ನಾಗರಿಕರು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಂತೆ ಸಿದ್ಧ ಅದ siddarood ಕಾಲೋನಿಯ ಎಲ್ಲ ಸಮಸ್ತ ಗುರು ಹಿರಿಯರು, ಅಕ್ಕ ತಂಗಿಯರು ಎಲ್ಲರೂ ಸೇರಿ, ಆಮೇಲೆ ಹುಡುಗರು ಹುಡುಗರು ಕೂಡ ಒಂದು ಒಂದು Ram ಸೀತಾ ಒಂದು ಪಾತ್ರಧಾರಿಗಳನ್ನು ಮಾಡಿ ಅದರ ಅಚ್ಚುಕಟ್ಟಾಗಿ ಹಾಡುಗಳನ್ನು ಹಾಡಿ, ಇದರಿಂದ ಏನಾಗತ್ತೆ, ನಾವು ಇವತ್ತು ಅಯೋಧ್ಯೆಯಲ್ಲಿ ನಡೆದಂಥ ಕಾರ್ಯಕ್ರಮವನ್ನು ನಮ್ಮ siddarood ಕಾಲೋನಿಯಲ್ಲಿ ಕೂಡ ಸಹ ಮಾಡ ಮಾಡಿ ಅದರದ ವಿದ್ಯು siddarood ಕಾಲೋನಿ ಎಲ್ಲರೂ ಸೇರಿ ಇದು ಒಂದು ರಾ ramotsava ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಇಷ್ಟು ಈ ಎಲ್ಲ ಜನರು ಸೇರಿ ಇದು ಇದೊಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ತಿಳಿದು ಇದು ಇಷ್ಟೆಲ್ಲ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ಆರ್ ಎಸ್ ಬಾಳಂಗೌಡರು, siddarood ಕಾಲೋನಿ ನಾಗರಿಕ ಹಿತ ರಕ್ಷಣಾ ಸಂಘದ ಅಧ್ಯಕ್ಷರು ಹಾಗೂ ಎಸ್ ಸಿಗ್ಲಿ ಹಿರೇಮಠರು ದೇವಸ್ಥಾನ ಸಮಿತಿಯ ಅಧ್ಯಕ್ಷರು.
ನಮ್ಗೆ ಇದೆಲ್ಲ ಒಂದು ದೀಪಾವಳಿ ಹಬ್ಬ ಪ್ರತಿ ವರ್ಷಕ್ಕೊಂದ್ಸತಿ ಆಚರಿಸ್ತಿದ್ವಿ. ಇದು ramotsava ramotsava ಮಾಡೋದು ನಮ್ಮ ಜಗತ್ತಿನಾದ್ಯಂತ ವಿಶ್ವದಾದ್ಯಂತ ಒಂದೇ ದಿವಸ ನಾವೆಲ್ಲರೂ ಸೇರಿ ಆಚರಿಸೋದು ನಮ್ಗೆಲ್ಲರಿಗೂ ಬಹಳ ಖುಷಿ ಆಗೈತಿ. ದೀಪಾವಳಿ ಹಬ್ಬ ಅವ್ರವ್ರ ಮನೆಯಲ್ಲಿ ಮಾಡ್ಕೋತೀವಿ, ಆದ್ರೆ ಇದು ramotsava ಹಬ್ಬ ಮಾಡೋದು ನಾವೆಲ್ಲ ನಮ್ಮ ಕಾಲನಿಯವರೆಲ್ಲ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲಾರು ಸೇರಿ ಒಂದೇ ಕಡೆ ಹಬ್ಬ ಆಚರಿಸೋದು ನಮ್ಗೆಲ್ಲರಿಗೂ ಬಹಳ ಖುಷಿ ಆಗೈತಿ. ನಮ್ಗೆಲ್ಲರಿಗೂ ಸಂತೋಷ ಆಗೈತಿ, ಬಹಳ ಖುಷಿ ಆಗೈತಿ. siddarood ಕಾಲನಿ ಎಲ್ಲ ಸಮಸ್ತ ಗುರು ಹಿರಿಯರು ಎಲ್ಲರೂ ನಮ್ ಕರೆಗೆ ಹೋಗೊಟ್ಟು ಬಂದು ಎಲ್ಲರೂ ನಿಂತು ಈ ಕಾರ್ಯಕ್ರಮ ಒಳ್ಳೆ ಸಂಭ್ರಮದಿಂದ ಸಡಗರದಿಂದ ಆಚರಿಸ್ತಾ ಇದ್ದೇವಿ. ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್. ಸರ್, ಇವರು ಇವರು ಮಮತಾ ಹಾನಗಲ್, ಸುಭದ್ರಾ ಒಡೆಯರ್, ವಿದ್ಯಾ ಕೊಟ್ರಶೆಟ್ಟಿ, ಜಯಶ್ರೀ ಮಠದ್. ಬರ್ರಿ.
ನಮ್ ಭಾರತದ ನೂರಾರು ವರ್ಷದ ಕನಸ ಇವತ್ತ ಇವತ್ತ ಈಡೇರೈತಿ. ಇದ ಒಬ್ಬರೇ ಸಂಭ್ರಮ ಅಲ್ಲ, ಇಡೀ ಜ- ದೇಶದ ಸಂಭ್ರಮ, ಇಡೀ ಜಗತ್ತಿನ ಸಂಭ್ರಮ. ಇವತ್ತು ನಾವು ನಮ್ಮ ಧಾರವಾಡದ ಮದಿಹಾಳದ siddarood ಕಾಲನಿ ಒಳಗ ಇದನ್ನ ಬಹಳ ವಿಜೃಂಭಣೆಯಿಂದ ಆಚರಿಸತ್ತೀವಿ. ಇದೆಲ್ಲರಿಗೂ ನಮಗ ತುಂಬಾ ಸಂತೋಷವನ್ನ ತಂದದ. ಎಲ್ಲರಿಗೂ ಈ ಶ್ರೀರಾಮಚಂದ್ರ ಎಲ್ಲರಿಗೂ ಜಗತ್ತಿಗೆ ಒಳ್ಳೇದ್ ಮಾಡ್ಲಿ, ಆ ಎಲ್ಲಾ ಜನರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್. ಜೈ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.